ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇತ್ತ ಕಡೆ ಭಾರ್ಗವಿ ಅರ್ಜುನ್ನ ನಿಜವಾಗ್ಲೂ ಅಪರಾಧಿನ ನಿರಪರಾಧಿನ ಅಂತ ಟೆಸ್ಟ್ ಮಾಡೋಕೆ ಕೊನೆಯದಾಗಿ ಪ್ರಯತ್ನ ಮಾಡ್ತಿದ್ದಾಳೆ. ಹಾಗಿದ್ರೆ ಖಂಡಿತವಾಗ್ಲೂ ಅಲ್ಲಿ ರಿಸಲ್ಟ್ ಏನು ಬರ್ಬೋದು? ಭಾರ್ಗವಿ ಕೈಗೆ ಅರ್ಜುನ ನಿಜವಾಗ್ಲೂ ಅಪರಾಧಿ ಅನ್ನೋ ರೀತಿಯಲ್ಲಿ ಸಾಕ್ಷಿಗಳು ಸಿಕ್ಕಿ ಬೀಳ್ತಾವ? ಇಲ್ಲಿ ಜೆ ಪಿ ಪಾಟೀಲ್ ಕುತಂತ್ರಕ್ಕೆ ಮಗನೇ ಬಲಿಪಶು ಕೊಟ್ಬಿಡ್ತಾರ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿನ ಕರ್ಕೊಂಡು ಅರ್ಜುನ್ ದೇವಸ್ಥಾನಕ್ಕೆ ಬಂದಿದ್ದಾರೆ. ಇದರಿಂದಾಗಿ ಮನೆಯಲ್ಲಿ ಜೆ ಪಿ ಪಾಟೀಲ್ ರೊಚ್ಚಿಗೆಳ್ತಿದ್ದಾರೆ, ಹೇಗೆ ಕಳಿಸ್ತೆ ನೀನು ಭಾರ್ಗವಿ ಜೊತೆ ಅರ್ಜುನ ಹೊರಗಡೆ ಅಂತ. ಅದಕ್ಕೆ ಇಲ್ಲಿ ಜಯಂತ್ ಕೂಡ ಯಾಕೆ ಕಳಿಸ್ಬಾರ್ದಿತ್ತು, ನಿನ್ನ ಕಾನೂನಲ್ಲಿ ಏನಾದ್ರೂ ಗಂಡ ಹೆಂಡತಿ ಜೊತೆಲಿ ಹೋಗ್ಬಾರ್ದು ಅಂತ ಏನಾದ್ರೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆಯಾ? ಪಾಪ ನೀನ್ ಯಾಕೆ ಇಷ್ಟೊಂದು ಉರ್ದು ಹೋಗ್ತಿದ್ಯಾ ಅಂತ ಕೇಳ್ತಿದ್ದಾರೆ. ನೀನು ನನ್ನ ಮಗನ ವಿಷಯಕ್ಕೆ ಎಂಟ್ರಿ ಕೊಡ್ಬೇಡ ಅಂತ ಜಯಂತ್ ಹೇಳಿದಾಗ, ಹೌದಾ, ಅದು ಹೇಗಾಗತ್ತಣ್ಣ, ನೀನು ನನ್ನ ಮಗಳ ವಿಷಯಕ್ಕೆ ಎಂಟ್ರಿ ಕೊಡ್ಬೋದು ಅಂದಮೇಲೆ ನಾನು ನಿನ್ನ ಮಗನ ವಿಷಯಕ್ಕೆ ಎಂಟ್ರಿ ಕೊಡ್ಬಹುದಲ್ವಾ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಈ ಒಂದು ವಿಷ ಮಾತಿಗೆ ನಿಜವಾಗ್ಲೂ ಜೆ ಪಿ ಪಾಟೀಲ್ನಿಂದ ಯಾವುದೇ ರೀತಿ ಉತ್ತರ ಇಲ್ಲ. ಇನ್ನು ಮುಂದೆ ನೀನೇನು ಯೋಚನೆ ಮಾಡಬೇಡಣ, ನಿನ್ನ ಕೊನೆಯ ದಿನಗಳು ಶುರುವಾಗ್ತದೆ. ನಿನ್ನ ಹಟ್ಟಹಾಸಕ್ಕೆ ಸರ್ವಾಧಿಕಾರಕ್ಕೆ ಬ್ರೇಕ್ ಹಾಕೋದಕ್ಕೆ ಭಾರ್ಗವಿ ಬಂದದ್ದಾಯ್ತು. ಭಾರ್ಗವಿ ಮುಂದೆ ನಿನ್ನ ಆಟ ನಡೆಯೋದಿಲ್ಲ, ನೋಡ್ತಾ ಇರು. ನಿನಗೆ ಹೇಗೆ ಸೋಲಿನ ರುಚಿಯನ್ನ ತೋರಿಸ್ತಾಳೆ, ಸೋಲಿನ ಕೆಡ್ಡಾಗೆ ಬೀಳಿಸ್ತಾಳೆ ಅಂತ ಹೇಳಿ ಜಯಂತ್ ಹೇಳ್ತಾರೆ. ಉರ್ದೋದಂತ ಜಿ ಪಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಇತ್ತ ಕಡೆ ಅರ್ಜುನ್ ಮತ್ತೆ ಭಾರ್ಗವಿ ನಿಜವಾಗ್ಲೂ ಪರಸ್ಪರ ಅರ್ಥ ಮಾಡ್ಕೋತಿದ್ದಾರೆ, ಮನ್ಸು ಬಿಚ್ಚಿ ಮಾತಾಡ್ತಿದ್ದಾರೆ. ಈ ಕಡೆ ಭಾರ್ಗವಿಗೆ ಅರ್ಜುನ್ನ ಕೆಲವೊಂದು ಮಾತುಗಳು ನಿಜವಾಗ್ಲೂ ಕೂಡ ಮನಸ್ಸನ್ನ ಮುಟ್ಟುತ್ತೆ. ನಿಜವಾಗ್ಲೂ ಅರ್ಜುನ್ ನನ್ನನ್ನ ಪ್ರೀತಿ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ. ಮನಸ್ಸು ಒಂದು ಬುದ್ಧಿ ಒಂದು ಹೇಳ್ತದೆ, ಏನು ಕೇಳಬೇಕು ಅಂತ ಭಾರ್ಗವಿಗೆ ಗೊತ್ತಾಗ್ತಿಲ್ಲ. ಇದರ ನಡುವೆ ಸಂಧ್ಯಾ ಬಗ್ಗೆ ಅರ್ಜುನ್ ಆಡಿದಂತಹ ಮಾತುಗಳು, ಸಂಧ್ಯಾಗೆ ನ್ಯಾಯ ಸಿಗ್ಲೇಬೇಕು, ನೀವು ಮತ್ತೆ ಕೋರ್ಟ್ಗೆ ಹೋಗೇ ಹೋಗ್ತೀರಾ, ಹೋಗುವಾಗೆ ನಾನ್ ಮಾಡ್ತೀನಿ, ನನ್ನ ಅಣ್ಣ ಅಣ್ಣ ಅಂತ ಕರಿತಾ ಇದ್ಲು, ನನ್ನ ತಂಗಿ ಜೀವಕ್ಕೆ ಆಪತ್ತು ತಂದವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಶಿಕ್ಷೆ ಆಗದೆ ಇರಬಾರ್ದು, ಅವರು ಶಿಕ್ಷೆಯಿಂದ ತಪ್ಪಿಸ್ಕೋಬಾರ್ದು, ಅವ್ರಿಗೆ ಸರಿಯಾದ ಶಾಸ್ತಿ ಆಗ್ಬೇಕು, ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಈ ಒಂದು ಮಾತುಗಳು ನಿಜವಾಗ್ಲೂ ಕೂಡ ಅರ್ಜುನ್ ಬಗ್ಗೆ ಇರ್ತಕ್ಕಂಥ ಅನುಮಾನ ಹೋಗಿ ನಂಬಿಕೆ ಹುಟ್ಟಿಸೋ ರೀತಿ ಆಗತ್ತೆ ಭಾರ್ಗವಿಗೆ. ಆದ್ರೂ ಕೂಡ ಅರ್ಜುನ್ ಹೇಳ್ತಿರೋ ಮಾತು ನಿಜ ಅಂತಾನೆ ಅನ್ಸ್ತದೆ. ಯಾಕಂದ್ರೆ ಯಾವತ್ತೂ ಕೂಡ ಸಂಧ್ಯಾ ಮನೇಲಿ ಯಾರ ಬಗ್ಗೆನಾರು ಮಾತಾಡಿರ್ಬೋದು, ಆದ್ರೆ ಅರ್ಜುನ್ ಯಾವತ್ತೂ ಕೆಟ್ಟವರು ಅಂತ ಮಾತಾಡಿಲ್ಲ. ಹಾಗಿದ್ರೆ ನಿಜವಾಗ್ಲೂ ಅರ್ಜುನ್ ಹೇಳ್ತಿರೋ ಮಾತು ನಿಜನಾ? ಅರ್ಜುನ್ ಮಾತಿನಲ್ಲಿ ಯಾವುದೇ ರೀತಿಯ ತಪ್ಪಿಲ್ವಾ? ಅವನು ಅಪರಾಧಿ ಆಗಿದ್ರೆ ಯಾಕೆ ಈ ರೀತಿ ಶಿಕ್ಷೆ ಆಗ್ಬೇಕು ಅಂತ ಹೇಳ್ತಿದ್ದ? ಖಂಡಿತವಾಗ್ಲೂ ಅರ್ಜುನ್ ನಿರಪರಾಧಿ ಅಂತ ಅನ್ಸುತ್ತೆ ಅಂತ ಹೇಳಿ ಭಾರ್ಗವಿ ಮನ್ಸು ಹೇಳ್ತಿರತ್ತೆ. ಇತ್ತ ಕಡೆ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಚೆನ್ನಾಗಿರ್ಬೇಕು, ಅವರ ಬದುಕು ಚೆನ್ನಾಗಿರ್ಬೇಕು ಅಂತ ಹೇಳಿ ರವೀಂದ್ರ ಭಟ್ಕಳ ಹರಕೆಯನ್ನ ಹೊತ್ಕೊಂಡಿದ್ದಾರೆ. ಈ ಕಡೆ ನಾನು ಹರಕೆ ಹೊತ್ಕೊಂಡಿದ್ದೀನಿ ಅಂತ ಹೆಂಡತಿ ಕೇಳಿದಾಗ, ಏನ್ ನೀವಾ ಹರಕೆ ಹೊತ್ಕೊಂಡಿದ್ರ ಅಂತ ಕೇಳೋದಕ್ಕೆ, ಯಾಕೆ ಹೆಣ್ಮಕ್ಳು ಮಾತ್ರ ಹರಕೆ ಹೊತ್ಕೋಬೇಕು, ಗಂಡ್ಮಕ್ಳು ಹರಕೆ ಹೊತ್ಕೋಬಾರ್ದು ಅಂತ ಏನಾದ್ರೂ ಇದೆಯಾ? ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಸುಖವಾಗಿ ಸಂಸಾರ ಮಾಡಿ ಚೆನ್ನಾಗಿರ್ಲಿ ಅಂತ ಹರಕೆ ಹೊತ್ಕೊಂಡಿದ್ದೆ ಅಂತ ರವೀಂದ್ರ ಭಟ್ಕಳ ಹೇಳ್ತಾರೆ.
ಬಾ ಹೋಗಿ ಹರಕೆ ತೀರ್ಸೋಣ ಅಂತ ತೆಂಗಿನಕಾಯನ್ನ ಹೊಡಿತಿದ್ದಾರೆ. ಹೊಡಿತಿರೋ ಸ್ಪೀಡ್ಗೆ ಆ ತೆಂಗಿನಕಾಯಿ ಹೋಗಿದೆ ಅರ್ಜುನ್ ತಲೆಗೆ ಹೊಡೆದೇ ಬಿಡುತ್ತೆ. ಈ ಕಡೆ ರಕ್ತ ಬರ್ತದೆ. ನಿಜವಾಗ್ಲೂ ಅಯ್ಯೋ ಯಾರದು ಅಂತ ಹೇಳಿ ರೊಚ್ಚಿಗೆದ್ದಿದೆ ಭಾರ್ಗವಿ. ಬಂದ್ರೆ ಈ ಕಡೆ ರವೀಂದ್ರ ಭಟ್ಕಳ್ ರವೀಂದ್ರ ಭಟ್ಕಳ್ ನೋಡಿದ್ದೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ತುಂಬ್ಕೋತಾಳೆ. ಅಪ್ಪ ಅಂತ ಹೇಳಿ ಭಾರ್ಗವಿ ಹತ್ರ ಬರ್ತಿದ್ದಾಳೆ. ಆದ್ರೆ ಅಪ್ಪ ಅಂತೂ ಮಾತಾಡ್ತಾನೆ ಇಲ್ಲ. ಅಪ್ಪ ನಂಗೆ ಅರ್ಥ ಆಗತ್ತಪ್ಪ, ನಿಮ್ಮ ಮನ್ಸಿಗೆ ತುಂಬಾ ಘಾಸಿ ಆಗಿದೆ, ನನ್ನಿಂದ ತುಂಬಾ ನೋವಾಗಿದೆ ಅಂತ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಪ್ಪ, ಪ್ಲೀಸ್ ಅಪ್ಪ, ನಂದು ಯಾವುದೇ ರೀತಿ ತಪ್ಪಿಲ್ಲಪ್ಪ ಅಂತ ಕೇಳ್ಕೊತಿದ್ದಾಳೆ. ಈ ಕಡೆ ಅರ್ಜುನ್ ಕೂಡ ಆ ದಯವಿಟ್ಟು ಮಾವ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಿದ್ದಾರೆ. ನಿಮ್ಮನ್ನ ನೆನಪು ಮಾಡ್ಕೊಳ್ಳೋ ದಿನಾನೇ ಇಲ್ಲ ಭಾರ್ಗವಿ, ಪ್ರತಿದಿನ ಕೂಡ ನಿಮ್ಮನ್ನ ನೆನಪು ಮಾಡ್ಕೋತಾಳೆ ಮಾಡ್ಕೋತಾನೆ ಇರ್ತಾಳೆ ಅಂತ ಹೇಳ್ತಿದ್ದಾರೆ. ಆದ್ರೆ ರವೀಂದ್ರ ಭಟ್ಕಳ್ ಮಾತ್ರ ಇಲ್ಲ. ಆ ಅನ್ನಪೂರ್ಣ ನಡಿ ನಾವು ಹೋಗೋಣ ಅಂತ ಹೇಳಿ ಹೊರಟೆ ಬಿಡ್ತಾರೆ. ಆದ್ರೆ ಅನ್ನಪೂರ್ಣ ಅವರು ಭಾರ್ಗವಿ ಹತ್ರ ಬಂದಿದ್ದೆ, ಭಾರ್ಗವಿ ನೀನು ಏನು ಯೋಚನೆ ಮಾಡಬೇಡ, ಇವತ್ತು ನಾವು ದೇವಸ್ಥಾನಕ್ಕೆ ಬಂದಿದ್ದೆ, ನಿಮ್ಮಪ್ಪ ನೀವು ನೀನು ಮತ್ತೆ ಅಳಿಯಂದ್ರು ಚೆನ್ನಾಗಿರ್ಲಿ ಅಂತ ಹೇಳಿ ಹರಕೆ ಹೊತ್ಕೊಂಡಿದ್ರು, ಆ ಹರಕೆ ತೀರ್ಸೋಕೆ ಅಂತಾನೆ ಬಂದಿದ್ದು. ನಿಮ್ಮಪ್ಪ ಯಾಕೆ ರೀತಿ ಆಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ, ನಿಂಗೆ ನಿಮ್ಮಪ್ಪನ ವಿಷಯ ಗೊತ್ತಿದೆ ಅಲ್ವಾ, ಅವ್ರೊಬ್ರೇ ಹೋಗ್ತಿದ್ದಾರೆ, ನಾನು ಹೊರಟು ಬಿಡ್ತೀನಿ ನೋಡಿ ಅಳಿ ಅಂದ್ರೆ ನನ್ನ ಮಗಳನ್ನ ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಹೇಳಿ ಹೋಗ್ತಾರೆ. ಸರಿ ಅತ್ತೆ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮಗಳು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಅಪ್ಪ ಅಮ್ಮ ಹೋಗ್ತಿದ್ದಾಗೆ ಇಲ್ಲಿ ಭಾರ್ಗವಿಗೆ ನೀವೇನು ಯೋಚನೆ ಮಾಡಬೇಡಿ, ಒಂದ್ಸತಿ ಅಲ್ಲ ಇನ್ನೂ ಒಂದ್ಸತಿ ಬೇಕಿದ್ರೆ ಹೋಗ್ತೀನಿ, ಮಾತಾಡ್ತೀನಿ, ಖಂಡಿತ ಎಲ್ಲ ಸರಿ ಮಾಡ್ತೀನಿ ಅಂತ ಅರ್ಜುನ್ ಹೇಳಿದಾಗ ಏನ್ ಮಾತಾಡ್ತಿದ್ರ ಅರ್ಜುನ್, ಒಂದ್ಸಲಿ ಅಲ್ಲ ಮತ್ತೊಮ್ಮೆ ಹೋಗ್ತೀನಿ ಅಂದ್ರೆ ಏನ್ ಅರ್ಥ, ನೀವು ಮೊದ್ಲೇ ಹೋಗಿದ್ರ ಮನೆಗೆ ಅಂತ ಭಾರ್ಗವಿ ಕೇಳಿದಾಗ, ಹೌದು ಅವತ್ತು ನಿಮ್ಮನ್ನ ಸೇರಿಸ್ಕೊಳ್ಳಿ, ನಿಮ್ಮನ್ನ ಕ್ಷಮಿಸಿ, ಯಾವುದೇ ತಪ್ಪಿಲ್ಲ ಅಂತ ಮಾತಾಡ್ಲಿಕ್ಕೆ ಹೋಗಿದ್ದ, ಆದ್ರೆ ಮಾವ ಬೈದ್ಬಿಟ್ರು, ಅವ್ರಿಗೆ ಇನ್ನೂ ಕೂಡ ಕೋಪ ಕಡಿಮೆ ಆಗಿಲ್ಲ ಅಂದಾಗ ಖಂಡಿತ ಹೇಗೆ ಕಡಿಮೆ ಆಗತ್ತೆ, ಅಪ್ಪ ಸರಿಯಾಗಿ ನಡ್ಕೊಂಡಿದ್ದಾರೆ, ಅವ್ರಿಗೆ ನಾವಿಬ್ರು ಮದ್ವೆ ಆಗಿದ್ರ ಬಗ್ಗೆ ಹೇಳ್ದೆ ಖಂಡಿತ ತುಂಬಾ ಬೇಜಾರಿದೆ ಅಂತ ಹೇಳಿ ಹೇಳ್ತಾಳೆ. ಬಟ್ ಆ ಭಾರ್ಗವಿ ಮನ್ಸಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಅಪ್ಪನ ಕಣ್ಗಳಲ್ಲಿ ಪ್ರೀತಿ ಇದೆ, ತನ್ನ ಜೊತೆ ಮಾತಾಡ್ಬಿಟ್ರೆ ಎಲ್ಲಿ ಕರ್ಕೊ ಹೋಗ್ತೀನಿ ಅಂತ ಹೇಳಿ ಇಲ್ಲಿಂದ ಹೊರಟಿದ್ದಾರೆ ಅಂತ. ಆದ್ರೆ ಅಪ್ಪನ ಭೇಟಿ ಮಾಡ್ಬೇಕು ಅಂದ್ರೆ ಖಂಡಿತ ಅರ್ಜುನ್ ಬಗ್ಗೆ ಇರ್ತಕ್ಕಂಥ ಅನುಮಾನಗಳನ್ನ ಕ್ಲಿಯರ್ ಮಾಡ್ಕೊಂಡೆ ಅಪ್ಪನ ಮುಂದೆ ನಿಲ್ಲೋದಾಗಿ ಶಪಥ ಮಾಡಿದಾಳೆ ಭಾರ್ಗವಿ. ಅದೇ ಕಾರಣಕ್ಕೆ ಅರ್ಜುನ್ಗೆ ನೀವಿನ್ ಮುಂದೆ ಹೋಗ್ಬೇಡಿ, ನನ್ಗೆ ಗೊತ್ತದ, ನಾನು ಒಂದ್ ಕೆಲಸ ಮಾಡಿದ ನಂತರ ನಾನೇ ಹೋಗಿ ಅಪ್ಪನ ಹತ್ರ ಮಾತನಾಡ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಳೆ. ಈ ಕಡೆ ರೀತು ಕೈ ತುಂಬಾ ದುಡ್ಡಿದೆ, ಬೃಂದ ಬಂದ್ಬಿಡ್ತಾಳೆ, ಅಷ್ಟರಲ್ಲಿ ಅದನ್ನ ಇಟ್ಬಿಡ್ತಾಳೆ. ನನ್ಗೆ ಗೊತ್ತದೆ ನೀನ್ ಯಾಕೆ ಹೆದರ್ಕೋತಿದ್ಯಾ ಅಂತ ಬೃಂದ ಹೇಳಿದಾಗ ಎಲ್ಲಿ ಇವ್ರಿಗೆ ದುಡ್ಡಿನ ವಿಷಯ ನಾನು ಸಾಯಿಸಿರೋದು ಗೊತ್ತಾಗೋಯ್ತಪ್ಪ ಅಂತ ರೀತು ಅನ್ಕೋತಾಳೆ. ಬಟ್ ಬೃಂದ ಭಾರ್ಗವಿ ಬಗ್ಗೆ ಮಾತನಾಡ್ತಾಳೆ. ನೀನ್ ಯಾಕೆ ಭಾರ್ಗವಿ ಕಂಡ್ರೆ ಹೆದರ್ಕೋತೀಯ, ಅವಳು ಈ ಮನೆ ಕೆಲಸದವಳೆ, ಸಂಧ್ಯಾ ಜೊತೆ ಹೇಗಿದ್ಯೋ ಅದೇ ರೀತಿ ಇವಳ ಜೊತೆ ಕೂಡ ಇರು ಅಂತ ಹೇಳ್ತಿದ್ದಾರೆ. ಸಂಧ್ಯಾನೋ ಹೆಸರು ಎತ್ತಬೇಡಿ, ನಿಜವಾಗ್ಲೂ ಅವಳು ಇವಾಗ್ಲೂ ಕೂಡ ನಂಗೆ ಎಷ್ಟು ಇರಿಟೇಟ್ ಮಾಡ್ತಿದ್ದಾಳೆ ಅಂತ ಹೇಳಿ ಅಂತ ಹೇಳ್ತಿರ್ಬೇಕಿದ್ರೆ ಅಮ್ಮ ರುದ್ರ ಅಲ್ಲಿಗೆ ಬರ್ತಾರೆ. ರುದ್ರ ಬಂದಿದ್ದ ನನ್ನ ಮಗಳು ತಲೆ ಕೆಡಿಸ್ತದ್ಯಾ ಅಂತ ಬೃಂದ ಮೇಲೆ ತರಾಟೆಗೆ ತಗೋತಿದ್ದಾರೆ. ಈ ಕಡೆ ಏನು ಎಷ್ಟು ವಿಕ್ಕಿ ವಿಕ್ಕಿ ಅಂತ ಮಾತಾಡ್ತೀಯ, ಹೇಳ್ತಾ ಅಲ್ವಾ ವಿಕ್ಕಿ ಕೆಟ್ಟವನು ಅಂತ, ಆದ್ರೂ ಕೂಡ ವಿಕ್ಕಿ ಬಗ್ಗೆನೇ ಮಾತಾಡ್ತಿದ್ಯಾ ಅಂದಾಗ ನೀವು ಏನೇ ಹೇಳಿದ್ರು ವಿಕ್ಕಿನೇ ನನ್ನ ಮದುವೆ ಆಗೋದು ಅಂತ ರೀತು ಮತ್ತೆ ಹೇಳ್ತಾಳೆ. ಅದಕ್ಕೆ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಲ್ವಾ ಅಂದಾಗ ಬೃಂದ ಹೌದು ಅಂದಾಗ ಮೊದಲು ನನ್ನ ಮಗಳ ವಿಷಯ ಬಿಟ್ಟು ಇಲ್ಲಿಂದ ಹೋಗು, ಇಲ್ಲ ಅಂದ್ರೆ ಗ್ರಹಚಾರ ಬಿಡಿಸ್ಬಿಡ್ತೇನೆ ಬೃಂದ ನಿನಗೆ ಅಂತದ್ದಾಗಿ ಬೃಂದ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಈ ರೀತು ಏನ್ ಅನ್ಕೊಂಡಿದ್ಯಾ, ಎಷ್ಟು ಹೇಳಿದ್ರು ಬುದ್ಧಿ ಕೇಳ್ತಿಲ್ಲ ಅಲ್ವಾ, ಇದೇ ರೀತಿ ಆದ್ರೆ ಇವಾಗ್ಲೇ ಒಂದು ಹುಡುಗನ್ ನೋಡಿ ಗಂಟು ಕಟ್ಟಿ ಕಳಿಸ್ಬಿಡ್ತೇನೆ ನಿನ್ನ ಈ ಮನೆಯಿಂದ, ಸುಮ್ಮನೆ ವಿಕ್ಕಿ ಚಪ ಬಿಟ್ರೆ ಸರಿ ಅಂತ ಹೇಳಿ ರುದ್ರ ಅವರು ತರಾಟೆಗೆ ತಗೋತಾರೆ ರೀತುನ. ತದ ನಂತರ ಮನೆಗೆ ವಂದನ ಬಂದಿದ್ದಾಳೆ. ವಂದನ ಬರ್ತಿದ್ದಾಗೆ ಯಾಕೆ ಮನೆಗೆ ಬಂದಿದ್ಯಾ ನೀನು ಅಂತ ಹೇಳಿ ಶಕುಂತಲಾ ಪ್ರಶ್ನೆ ಮಾಡ್ತಿದ್ರೆ, ನಾನು ಈ ಮನೆ ಸೊಸೆ ಬಂದಿದ್ದೀನಿ ಅಂದಾಗ ಈ ಮನೇಲಿರೋದೇ ಇಬ್ರು ಮಕ್ಕಳು ಆಲ್ರೆಡಿ ಮದುವೆ ಆಗಿದ್ದಾರೆ, ನೀನ್ ಯಾವ ಸೊಸೆ ಅಂತಿದ್ರೆ ನಾನು ಸೊಸೆನ ಖಂಡಿತವಾಗ್ಲೂ ಗೊತ್ತಾಗತ್ತೆ, ಇನ್ನು ಸ್ವಲ್ಪ ದಿನದಲ್ಲಿ ಈ ಮನೆಗೆ ಸೊಸೆಯಾಗಿ ಬರ್ತೀನಿ, ಆ ನಂತರ ನಿನ್ಗೆ ಹೇಗೆ ಪಾಠ ಕಲಿಸ್ಬೇಕು ಅನ್ನೋದು ನನಗೆ ಗೊತ್ತದ, ಅರ್ಜುನೇ ನನಗೆ ಮದುವೆ ಆಗ್ತಾನೆ ಅಂತ ಹೇಳಿ ವಂದನ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಜೆ ಪಿ ಅಲ್ಲಿಗೆ ಬರ್ತಾರೆ. ವಂದನ ಅಂತಿದ್ದಾಗೆ ಈ ಕಡೆ ನೋಡಿ ಆ ಅಜ್ಜಿ ನನ್ನನ್ನು ಮನೆ ಬಿಟ್ಟು ಹೋಗು ಅಂತ ಹೇಳ್ತಿದ್ದಾರೆ ಅಂಕಲ್ ಅಂತ ಹೇಳಿದಾಗ ಶಕುಂತಲಾ ನಿನ್ ಪಾಡಿಗೆ ನೀನಿದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಖಂಡಿತ ನಾನು ಸುಮ್ಮನೆ ಇರುವುದಿಲ್ಲ, ನೀನು ಕೆಲಸದವ್ರ ಜೊತೆ ಅರ್ಜುನ ದೇವಸ್ಥಾನ ಕಳ್ಸಿದ್ ಮಾತ್ರಕ್ಕೆ ಗೆದ್ದೆ ಅಂತ ಬೀಗ್ಬೇಡ, ಖಂಡಿತವಾಗ್ಲೂ ನನ್ನ ಮಗನ ಮದುವೆ ಆಗೋದು ವಂದನ ಜೊತೆನೆ, ಯಾವುದೇ ಕಾರಣಕ್ಕೂ ಭಾರ್ಗವಿನ ನಾನು ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಶಕುಂತಲಾ ಹೇಳ್ತಾರೆ. ಇತ್ತ ಕಡೆ ಅರ್ಜುನ್ಗೆ ತಲೆಗೆ ಪೆಟ್ಟಾಗಿರೋದ್ರಿಂದ ಆ ಒಂದು ಬ್ಲಡ್ ಸ್ಟ್ರೈನ್, ಆ ಒಂದು ಕರ್ಚೀಫಲ್ಲಿ ಇರುತ್ತೆ, ಅದನ್ನ ವಾಶ್ ಮಾಡೋಕೆ ಅಂತ ಅರ್ಜುನ್ ಹೋಗ್ತಿರ್ಬೇಕಿದ್ರೆ ಕೊಡು ಕೊಡು ಅರ್ಜುನ್, ಅದನ್ನ ನಾನೇ ಮನೆಯಲ್ಲಿ ಹೋಗಿ ವಾಶ್ ಮಾಡ್ತೀನಿ ಅಂತ ತಗೋತಾಳೆ. ಇಲ್ಲಿ ಭಾರ್ಗವಿ ಅದನ್ನ ತಗೊಂಡಿದ್ದು ಪ್ರೀತಿಯಿಂದ ಅಂತ ಅರ್ಜುನ್ ಅನ್ಕೋತಾರೆ, ಬಟ್ ಖಂಡಿತ ಇಲ್ಲ. ಕೊನೆಯದಾಗಿ ಅರ್ಜುನ್ ಬಗ್ಗೆ ಪರೀಕ್ಷೆ ಮಾಡಬೇಕು ಅಂತ ಭಾರ್ಗವಿ ಅನ್ಕೊಂಡಿದ್ದಾಳೆ. ಆ ಒಂದು ಸಂಧ್ಯಾ ಬಾಡಿ ಮೇಲೆ ಸಿಕ್ಕಿರ್ತಕ್ಕಂಥ ಸ್ಟ್ರೈನ್, ಈ ಕರ್ಚೀಫಲ್ಲಿ ಇರ್ತಕ್ಕಂಥ ಸ್ಟ್ರೈನ್ ಎರಡು ಕೂಡ ಮ್ಯಾಚ್ ಆಗತ್ತಾ ಅಂತ ಫೈನಲಿ ಎಕ್ಸಾಮಿನ್ ಮಾಡಿಸೋಕೆ ಮುಂದಾಗ್ತಿದ್ದಾಳೆ ಭಾರ್ಗವಿ. ಕೊನೆಯ ಪ್ರಯತ್ನದಲ್ಲಿ ಕೂಡ ಇಲ್ಲಿ ಅರ್ಜುನ ಅಪರಾಧಿ ಆಗ್ತಾರಾ, ನಿರಪರಾಧಿ ಆಗ್ತಾರಾ, ಅಥವಾ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ ದೂರ ಮಾಡಬೇಕು ಅನ್ನೋ ಕಾರಣಕ್ಕೆ ಶಕ್ತಿ ಪ್ರಸಾದ್ ಹಾಗೆ ಜಿ ಪಿ ಸೇರ್ಕೊಂಡು ಇಲ್ಲಿ ಅರ್ಜುನ್ನೇ ಅಪರಾಧಿ ಮಾಡಿಬಿಡ್ತಾರ, ಏನಾಗತ್ತೆ? ಖಂಡಿತವಾಗ್ಲೂ ಭಾರ್ಗವಿಗೆ ಏನಾದರೂ ಅನುಮಾನ ಬಂದರೆ ಖಂಡಿತವಾಗ್ಲೂ ಪೊಲೀಸ್ ಅವ್ರನ್ನೇ ಕರ್ಕೊಂಡು ಹೋಗಿ ಅರ್ಜುನ್ ಅನ್ನೋದನ್ನ ಕೂಡ ನೋಡ್ದ ಖಂಡಿತ ಜೈಲಿಗೆ ಹಾಕ್ಸೋದಂತೂ ಶತಸಿದ್ಧ ಆಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.